ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂದರೆ TAG QUESTIONS. So ಯಾವ್ಯಾವ ಥರದ ಕ್ವೆಶನ್ಸ್ ಗೊತ್ತು ನಿಮಗೆ? WH question, yes or no question, right? ಅದು ಬಿಟ್ಟರೆ ಮಾಡಲ್ ವರ್ಬ್ಸ್, ಅದು ಆಮೇಲೆ ನೋಡೋಣ. Next TAG QUESTIONS. ಇದು ಅಡ್ವಾನ್ಸ್ಡ್ ಇಂಗ್ಲೀಷು, ಅಂದರೆ ಸ್ಟ್ಯಾಂಡರ್ಡಾಗಿ ಇಂಗ್ಲೀಷ್ ಮಾತಾಡ್ತಾರಲ್ಲ, ಅಡ್ವಾನ್ಸ್ಡ್ ಇಂಗ್ಲೀಷು, ಸ್ಟ್ಯಾಂಡರ್ಡ್ ಅಂತಲ್ಲ, ಅಡ್ವಾನ್ಸ್ಡ್ ಇಂಗ್ಲೀಷಲ್ಲಿ ಇದರ ಉಪಯೋಗ ಕಾಮನ್ನಾಗಿ ಆಗೋದು. ನೀವು ಬೇಸಿಕ್ ಇಂಗ್ಲೀಷು, ಇಂಟರ್ಮೀಡಿಯೇಟ್ ಲೆವೆಲೆಲ್ಲ ಇದು ಯೂಸ್ ಮಾಡಬೇಕು ಅಂತೇನಿಲ್ಲ. ಇದು ಯಾರಾದರೂ ನೀವು ಯೂಸ್ ಮಾಡದೇ ಇದ್ದರೂ ಅಟ್ಲೀಸ್ಟ್ ಯಾರಾದರೂ ಕೇಳಿದಾಗ ನಿಮಗೆ ಗೊತ್ತಾಗಬೇಕು. ಓಕೆ, ಸೊ ಅದಕ್ಕೆ ಇದು TAG QUESTIONS ಅಂತ ಹೇಳ್ತೀವಿ ನಾವು. TAG QUESTIONS ಅಂದರೆ ಏನು? ಉದಾಹರಣೆಗೆ ನಾವು ಮಾತಾಡಬೇಕಾದ್ರೆ ಪಾಸಿಟಿವ್ ಸೆಂಟೆನ್ಸ್ ಹೇಳಿ ನೆಗೆಟಿವ್ ಆಗಿ ಕೇಳ್ತೀವಿ. ನೀನು ಅಲ್ಲಿಗೆ ಹೋಗ್ತಾ ಇದ್ದೆ ಅಲ್ವಾ ಅಂತ ಕೇಳಲ್ವಾ? ಹಾಗೆ ಅಂದರೆ ನೀನು ಅಲ್ಲಿಗೆ ಹೋಗ್ತಾ ಇದ್ದೆ ಅನ್ನೋದು ಪಾಸಿಟಿವ್ ಸೆಂಟೆನ್ಸ್ ಥರನೇ ಅಲ್ವಾ? ನೀನು ಅಲ್ಲಿಗೆ ಹೋಗ್ತಾ ಇದ್ದೆ ಅಲ್ವಾ? ನೀನು ಅಲ್ಲಿಂದ ಬರ್ತಾ ಇದ್ದೆ ಅಲ್ವಾ? ನೀನು ಅಲ್ಲಿಗೆ ಹೋಗ್ತಾ ಇದ್ದೆ ಅಲ್ವಾ? ಸೊ ಈ ಅಲ್ವಾ ಇಲ್ವಾ ಅನ್ನೋದು ನಾವು ಮಧ್ಯದಲ್ಲಿ ಯೂಸ್ ಮಾಡ್ತೀವಿ. ಸೊ ಇದಕ್ಕೆ ನಾವು TAG QUESTIONS ಅಂತ ಹೇಳೋದು. ಒಂದು ಸೆಂಟೆನ್ಸ್ ನಾವು ಹೇಳಿಬಿಟ್ಟು ಅದು ಸರಿನೋ ತಪ್ಪೋ ಅಥವಾ ಹೌದೋ ಅಲ್ವೋ ಅಂತ ನಾವು ಕೇಳೋದು. ಓಕೆ, ಸೊ ಅದಕ್ಕೆ ಒಂದು ಫ್ರೇಸನ್ನು ಯೂಸ್ ಮಾಡ್ತೀವಿ. ಕನ್ನಡ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕನ್ನಡದಲ್ಲಾದರೂ ಯಾವುದೇ ಭಾಷೆಯಲ್ಲಾದರೂ. ಅದಕ್ಕೆ ಇಂಗ್ಲೀಷಲ್ಲಿ ನಾವು TAG QUESTIONS ಅಂತ ಹೇಳ್ತೀವಿ. ಈಗ ಅದರಲ್ಲಿ TAG QUESTIONS ಏನಿಲ್ಲ, it according to tense ಏನಿರುತ್ತೆ ಆ ಟೆನ್ಸಿಗೆ ತಕ್ಕಂತೆ TAG QUESTIONS ಇರುತ್ತೆ. ಓಕೆ, ಎಕ್ಸಾಂಪಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಓಕೆ, ಇಲ್ಲಿ ನೋಡಿ ಎಕ್ಸಾಂಪಲ್ಸ್ ಆಫ್ TAG QUESTIONS. ಇದು ಆಮೇಲೆ ಹೇಳ್ತೀನಿ ನಾನು. ಫಸ್ಟ್ ಎಕ್ಸಾಂಪಲ್ಸ್ ನೋಡೋಣ, ಆಮೇಲೆ ರೂಲ್ಸ್ ಎಲ್ಲ ಆಮೇಲೆ ನೋಡೋಣ. ಓಕೆ, ಎಕ್ಸಾಂಪಲ್ ಅಂದರೆ ಏನು? ಎಲ್ಲ ಟೆನ್ಸಲ್ಲಿ ನಾವು ಪ್ರತಿಯೊಂದು ಟೆನ್ಸಲ್ಲೂ ನಾವು ಎಕ್ಸಾಂಪಲ್ ನೋಡಬೇಕು. ಸೊ ಫಸ್ಟಿಗೆ ನಾವೇನು ಮಾಡೋಣ, simple present tense. Okay, simple present ಟೆನ್ಸಲ್ಲಿ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ಸಿಂಪಲ್ ಪ್ರೆಸೆಂಟಲ್ಲಿ ಎಕ್ಸಾಂಪಲ್ ಏನಿದೆ? You like pizza. You like pizza. ಪ್ರಶ್ನೆ ಕೇಳ್ತಾ ಇರೋದಲ್ಲ. You like pizza, ನೀನು ಪಿಜ್ಜಾನ ಇಷ್ಟಪಡ್ತೀಯಾ? ಪಡ್ತೀಯಾ ಕ್ವೆಶನ್ ಅಲ್ಲ. ನೀನು ಪಿಜ್ಜಾ ಇಷ್ಟಪಡ್ತೀಯಾ ನನಗೆ ಗೊತ್ತು, ಅಂದರೆ ಹೌದೋ ಅಲ್ವೋ ಅಂತ ಕೇಳೋದು. ಅದಕ್ಕೆ ಏನು ಹೇಳಬೇಕು ನಾವು?
You like pizza, you like pizza, don't you? Okay, you like pizza, don't you? ನಿನಗೆ ಪಿಜ್ಜಾ ಅಂದರೆ ಇಷ್ಟ ಅಲ್ವಾ? ಈ ಅಲ್ವಾ ಅನ್ನೋದೇ don't you. ಇಲ್ಲಿ ಡೋಂಟ್ ಯಾಕೆ ಬಳಸ್ತಾ ಇದ್ದೀವಿ? You like ಬಳಸಿದ್ದೀವಿ. ಇದರ ಅರ್ಥ ಏನು? ಇದನ್ನು ಕಂಟಿನ್ಯೂ ಮಾಡೋದಾದರೆ, ಈಗ ನಾವು ಕಂಟಿನ್ಯೂ ಮಾಡೋದು ಅಂತ ಹೇಳಿದ್ರೆ ಇದನ್ನು ಬಿಟ್ಬಿಡೋಣ. Don't you use ಮಾಡಿ, ಲೈಕ್ ಪಿಜ್ಜಾ ಯೂಸ್ ಮಾಡಿ, you use ಮಾಡಿ ಹೇಗೆ ಪ್ರಶ್ನೆ ಮಾಡ್ಬೋದು? ಎಸ್ ಆರ್ ನೋ ಕ್ವೆಶ್ಚನ್ ಮಾಡ್ಬೋದು. Negative yes or no question ಮಾಡ್ಬೋದೋ ಇಲ್ವೋ?
Don't you like pizza?
S, ಅಷ್ಟೇ. Don't you like pizza? ಇದರ ಅರ್ಥ ಏನು? ನಿನಗೆ ಪಿಜ್ಜಾ ಇಷ್ಟ ಇಲ್ವಾ, ಅಥವಾ ನೀನು ಪಿಜ್ಜಾವನ್ನು ಇಷ್ಟಪಡೋದಿಲ್ವಾ? ಅದೇ ನಾವು ಪಾಸಿಟಿವ್ ಆಗಿ ಹೇಳಿ ಅದನ್ನು ಹೌದೋ ಅಲ್ವೋ ಅಂತ ಕೇಳಿದಾಗ, you like pizza, don't you? ಅದೇ don't you like pizza ಅಂತ ಕೇಳಿದಾಗ ಅದು ಡೈರೆಕ್ಟಾಗಿ ಅವ್ರ ಹತ್ರ ಪ್ರಶ್ನೆ ಕೇಳ್ದಂಗೆ ಆಗುತ್ತೆ. ಬಟ್ ಇದನ್ನು ನಾವೇ ಹೇಳೋದು, you like pizza, don't you? ನೀನು ಪಿಜ್ಜಾ ಇಷ್ಟಪಡ್ತೀಯ, ಇಷ್ಟಪಡಲ್ವಾ ಅಂದರೆ ಇಷ್ಟಪಡಲ್ವಾ ಅನ್ನೋದಕ್ಕೆ don't you ಅಂತ ಕೇಳೋದು ನಾವು. ಅಲ್ವಾ ಅಂತ ಕೇಳ್ತೀವಿ ನಾವು. ಅಲ್ವಾ ಅಂತ ಕೇಳೋದಕ್ಕೆ ಎಲ್ಲದ ಕಡೆನೂ ಹಾಗೇನಾ? ಅಲ್ಲ, don't you. So ಆ ಟೆನ್ಸು, ಆಮೇಲೆ ಆ ಆಕ್ಸಿಲರಿ ವರ್ಬ್ ಏನೇನಿದೆ ಅದು, ಆಮೇಲೆ ಅಲ್ಲಿ ಬರುವಂತಹ ವರ್ಬ್, ಆ ವರ್ಬ್ ಕರೆಕ್ಟಾಗಿ, ವರ್ಬ್ ಅವಶ್ಯಕತೆ ಇಲ್ಲ, ಆಕ್ಸಿಲರಿ ವರ್ಬು ಮತ್ತು subject. You like pizza, don't you? Next ನೋಡಿ, she plays the guitar, she plays the guitar, don't you ಆಗುತ್ತಾ? ಇಲ್ಲ. ಯಾಕೆಂದರೆ ಶಿ, ಅವಳ ಬಗ್ಗೆ ಮಾತಾಡ್ತಿರೋದು ನಾವು. She plays the guitar, ಅವಳು ಗಿಟಾರ್ ನುಡಿಸ್ತಾಳೆ. Doesn't she? Doesn't she? So ಇದರ ಅರ್ಥ ಏನು? Doesn't she play the guitar ಇದೇ ತಾನೆ? So doesn't she play the guitar ಅಂದರೆ, doesn't she plays the guitar ಅಂದರೆ ನಾವು ಡೈರೆಕ್ಟಾಗಿ ಪ್ರಶ್ನೆ ಕೇಳ್ದಂಗೆ, ಅವಳು ಗಿಟಾರ್ ನುಡಿಸಲ್ವಾ? ಇದು ಏನು? She plays the guitar, doesn't she? ಅವಳು ಗಿಟಾರ್ ನುಡಿಸ್ತಾಳೆ ಅಲ್ವಾ? Doesn't she? Okay. ಹಾಗೆ they work hard, doesn't they ಆಗುತ್ತಾ? Don't they? They work hard, don't they? Don't they work hard? Okay. So ಬೇಸಿಕ್ಕಾಗಿ ಏನು ಇಲ್ಲಿ ಫ್ರೇಸ್ ನಿಮಗೆ ಅಂದರೆ ಈ ಕ್ಲಾಸು ಇದರಲ್ಲಿ ಸೆಂಟೆನ್ಸ್ ಅಂತ ನಾವು ಏನು ತೊಗೊಂಡ್ರೆ ಇಲ್ಲಿ ಪಾಸಿಟಿವ್ ಇದ್ದರೆ ಇದು ನೆಗೆಟಿವ್ ಆಗುತ್ತೆ. ಓಕೆ, don't they negative ಆಗುತ್ತೆ. ಒಂದು ವೇಳೆ ಇಲ್ಲಿ ನೆಗೆಟಿವ್ ಇದ್ದರೆ ಇದು ಪಾಸಿಟಿವ್ ಆಗುತ್ತೆ. ಅದು ನಾನು ನೆಕ್ಸ್ಟ್ ತೋರಿಸ್ತೀನಿ ಆಮೇಲೆ. ಫಸ್ಟು ಜಸ್ಟ್ ನೋಡೋಣ ಹೇಗೆ ಅಂತ. ಪಾಸಿಟಿವ್ ನೋಡೋಣ. He reads novels, ಅವನು ಕಾದಂಬರಿಗಳನ್ನು ಓದ್ತಾನೆ. Doesn't he? We enjoy movies, don't we?
ಅಥವಾ ಈ ಎಕ್ಸಾಂಪಲ್ಗಳನ್ನೇ ಆ ಕಡೆ ಈ ಕಡೆ ತಗೊಳ್ಳಿ. ಇಲ್ಲಿ we enjoy movies ಇದೆಯಲ್ವಾ, ಹಿ ಹಾಕ್ರಿ, ಅವನು ಇಲ್ಲಿ ಹಾಕ್ರಿ. He enjoys movies, ಇಲ್ಲೇನಾಗಬೇಕು? Doesn't he?
Doesn't he?
He enjoys movies, doesn't he? ಅವನು ಮೂವಿನ ಎಂಜಾಯ್ ಮಾಡ್ತಾನೆ, ಮಾಡಲ್ವಾ? ಇಲ್ಲಿ ವಿ ಹಾಕ್ರಿ.
We reads novel.
We reads ಹೆಂಗಾಗುತ್ತೆ?
Don't we? We read.
ಹಾಂ,
We read novels.
We read Don't we?
Don't we?
Don't
don't we? Okay, we read novels, don't we? ನಾವು ನಾವೆಲ್ ಓದ್ತೀವಿ, ಓದಲ್ವಾ? ನಾವು ನಾವೆಲ್ ಓದ್ತೀವಿ ಅಲ್ವಾ, ಓದ್ತೀವಲ್ವಾ? They work hard, don't they? ಇಲ್ಲಿ ದೇ ಇರೋದ್ರಿಂದ ಡೋಂಟ್ ಹಾಕಿದ್ದೀವಿ. ಸೊ ಅವಳು ಹಾಕ್ರಿ, she.
She works hard.
She works hard.
Does she?
Doesn't
Doesn't she?
Doesn't she? Okay, so ಇದು ನಿಮಗೇನಂದರೆ ಅದೇ ಈ ಕಡೆ ನಿಮಗೆ ಪಾಸಿಟಿವ್ ಇದ್ದರೆ ಈ ಕಡೆ ನೆಗೆಟಿವ್ ಆಗುತ್ತೆ. Don't they, doesn't he, doesn't she, doesn't it, don't I. Okay, next present ಕಂಟಿನ್ಯೂಸಲ್ಲಿ ಏನಾಗುತ್ತೆ ನೋಡಿ. You are watching TV, you are watching TV, ನೀನು ಟಿವಿ ನೋಡ್ತಾ ಇದೆಯಾ ಅಲ್ವಾ? ನಾವು ಎಲ್ಲದಕ್ಕೂ ನಮ್ಮ ಟ್ಯಾಗ್ ಕ್ವೆಶನ್ನು, ನಮ್ಮ ಕನ್ನಡದಲ್ಲಿ ಎಲ್ಲ ಟ್ಯಾಗ್ ಕ್ವೆಶನ್ನು ಅಲ್ವಾ ಇಲ್ವಾ ಅಷ್ಟೇ. ಓಕೆ, ಬಟ್ ಇಂಗ್ಲೀಷಲ್ಲಿ ಹಾಗಿಲ್ಲ. ಇಂಗ್ಲೀಷಲ್ಲಿ ನೋಡಿ, you are watching TV, don't you ಆಗುತ್ತಾ? ಇಲ್ಲ. ಸೊ ಅಲ್ಲಿ ಆಕ್ಸಿಲರಿ ವರ್ಬ್ ಏನಿರುತ್ತೆ ಅದನ್ನೇ ನಾವು ಯೂಸ್ ಮಾಡಬೇಕಿಲ್ಲಿ. You are watching TV ಈ ಥರ ಬಂದರೆ ಆರ್ ಅಂತ ನಾನು ಹೇಳಿದ್ದೀನಿ. You are watching TV ಏನಾಗಬೇಕು? Aren't you, which means ಅದರದ್ದು yes or no question, negative yes or no question. You are watching TV. So ಇದನ್ನು ಬಿಟ್ಬಿಟ್ಟು ಇದನ್ನು ಮಾತ್ರ ಕೇಳಿ, ನೀನು ಟಿವಿ ನೋಡ್ತಾ ಇಲ್ವಾ?
Aren't you watching TV?
Yes, aren't you watching TV? So ಅಲ್ಲಿ ಆರಂಟ್ you ಮಾತ್ರ ನಾವು ಟ್ಯಾಗ್ ಕ್ವೆಶನಲ್ಲಿ ತಗೊಳ್ಳೋದು. You are watching TV, aren't you? ನೀನು ಟಿವಿ ನೋಡ್ತಾ ಇದೆಯಾ ಅಲ್ವಾ? ಕನ್ನಡದಲ್ಲಿ ಅಲ್ವಾ. ನಿನಗೆ ಪಿಜ್ಜಾ ಇಷ್ಟ ಅಲ್ವಾ? ಈ ಅಲ್ವಾ ಅಲ್ವಾ ಇದೆಯಲ್ಲ, ಎಲ್ಲ ಟೆನ್ಸಿಗೂ ಒಂದೇನೆ ಕನ್ನಡದಲ್ಲಿ, ಬಟ್ ಇಂಗ್ಲೀಷಲ್ಲಿ ಆಕ್ಸಿಲರಿ ವರ್ಬ್ ಏನಿರುತ್ತೆ ಅದನ್ನು ಯೂಸ್ ಮಾಡಬೇಕು. ಹಾಂ, ಅದಕ್ಕೆ ಹೋಲಿಸ್ಕೊಂಡ್ರೆ ಇಂಗ್ಲೀಷ್ಗಿಂತ ಕನ್ನಡಕ್ಕಿಂತ ಇಂಗ್ಲೀಷು ಸ್ವಲ್ಪ ಕಷ್ಟನೇ ಅಲ್ವಾ? ಈಗ ಎಲ್ಲ ಆಕ್ಸಿಲರಿ ವರ್ಬೇ ಹಾಕಬೇಕು. You are watching TV, aren't you?
ಆರ್ ಬಂದಾಗ ಆರಂಟ್ ಯೂನೇ ಬರಬೇಕು. ಅದು ಸಿಂಪಲ್ ಪ್ರೆಸೆಂಟಲ್ಲಿ. ಈಗ ಸಿಂಪಲ್ ಪ್ರೆಸೆಂಟಲ್ಲಿ ನಾವು ಟು ಬಿ ವರ್ಬ್ಸ್ ಯೂಸ್ ಮಾಡಿ ಸೆಂಟೆನ್ಸ್ ಮಾಡ್ತೀವಿ ಸಿಂಪಲ್ ಪ್ರೆಸೆಂಟಲ್ಲಿ. ಉದಾಹರಣೆಗೆ, you are a doctor, you are a doctor, ಅದು simple present, right? You are a doctor. ಇಲ್ಲೇನು ಕೇಳಬೇಕು ನಾವು? ನೀವು ಡಾಕ್ಟ್ರು ಅಲ್ವಾ ಅಂತ ಹೇಗೆ ಕೇಳೋದು? You are a doctor, aren't you?
Aren't you? Are you a doctor?
Aren't you, aren't you a doctor? ನೀವು ಡಾಕ್ಟರ್ ಅಲ್ವಾ? ಓಕೆ, ಸೊ ಬಟ್ ಅದು ಕಾಮನ್ ಆಗಿ ನಾವು ಏನು ಇದ್ರ ಬದಲು ಏನು ಬಳಸ್ತೀವಿ ಅಂತ ಹೇಳಿದ್ರೆ, you are a doctor, right ಅಂತ ಹೇಳ್ತೀವಿ. RIGHT, right. You are a doctor, right ಅಂತ ಹೇಳ್ತೀವಿ. You are a doctor, right, ಅಲ್ವಾ? ನೀವು ಡಾಕ್ಟ್ರು ಅಲ್ವಾ? ಆ ಅಲ್ವಾ ಇದೆಯಲ್ಲ, ಅದನ್ನು ರೈಟ್ ಅಂತಲೂ ಯೂಸ್ ಮಾಡ್ತೀವಿ. You are a student, right? ನೀನು ವಿದ್ಯಾರ್ಥಿ ಅಲ್ವಾ? ಸೊ ರೈಟ್ ಅಂತಲೂ ಯೂಸ್ ಮಾಡ್ತಾರೆ ಕಾಮನ್ ಆಗಿ. ಓಕೆ, ಸೊ ರೈಟ್ ಅನ್ನೋದು ಇದೆಯಲ್ಲ, ಅಲ್ವಾ ಅಂತ ಎಲ್ಲ ಕಡೆ ಯೂಸ್ ಮಾಡ್ಬೋದು. ಇದನ್ನು ನಾವು ಇಲ್ಲಿ ಹೀಗೆ ಕೇಳಬೇಕಂತಿಲ್ಲ. ಉದಾಹರಣೆಗೆ, she is writing a letter, she is writing a letter, isn't she ಅಂತ ಹೇಳೋದ್ರ ಬದಲು, ಅಥವಾ ಎಲ್ಲದನ್ನೂ ನಾವು ಆ ಥರ ಹಾಕೋದ್ರ ಬದಲು, you can just ಒಂದೇ ಪದದಲ್ಲಿ ಹೇಳ್ಬೋದು, you watching TV, right? ನೀನು ಟಿವಿ ನೋಡ್ತಾ ಇದೆಯಾ ಅಲ್ವಾ? ಸೊ ಟಿವಿ ನೋಡು. You watching TV, right? So you can just watch TV, we are leaving. ನೀನು ಟಿವಿ ನೋಡ್ತಾ ಇದೆಯಲ್ವಾ, ನಾವು ಹೊರಡ್ತಾ ಇದ್ದೀವಿ. You watching TV, right? We are leaving. Okay, see you. You are watching TV, aren't you? So ಅದು ಸ್ಪೆಸಿಫಿಕ್ ಆಗಿ ನಾವು ಪ್ರಶ್ನೆ ಕೇಳಬೇಕಾದ್ರೆ ಮಾತ್ರ. ನೀನು ಟಿವಿ ನೋಡ್ತಾ ಇದೀಯಾ, ಸರಿ, ನಾವು ಹೋಗ್ತೀವಿ. You are watching TV, right? We are moving, I mean, we are leaving. Okay, right ಅಂತ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ರೈಟ್ ಅನ್ನೋದಕ್ಕೆ ಅಲ್ವಾ ಅನ್ನೋ ಮೀನಿಂಗು. ಅಥವಾ ನೀವು ಯಾರನ್ನಾದರೂ ನಿಮಗೆ ಪರಿಚಯ ಇರುತ್ತೆ ವ್ಯಕ್ತಿ, ಅವ್ರ ಹೆಸರು ನೆನಪಿರಲ್ಲ, ಬಟ್ ಆಮೇಲೆ ಹೆಸರು ನೆನಪಾಗುತ್ತೆ. ಉದಾಹರಣೆಗೆ ವಿಶ್ವನಾಥ್. ವಿಶ್ವನಾಥ್ ನಾನು ನೋಡಿ ಪರಿಚಯ, ನಾನು ವಿಶ್ವನಾಥ್ ಕೇಳಿದ್ದು, ಯೋ ವಿಶ್ವನಾಥ್, ರೈಟ್ ಅಲ್ವಾ? Yo Vishwanath. You are Sridevi, right ಅಂತ ಕೇಳೋದು. You are Sridevi, aren't you ಅಂತ ಕೇಳೋದು, ಅದು ಪ್ರಶ್ನೆ ಕೇಳ್ದಂಗೆ. ನಾನು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ, if I say like, you are Sridevi, right? ನೀನು ಶ್ರೀದೇವಿ ಅಲ್ವಾ ಅಂದರೆ, ಅಲ್ವಾ ಅನ್ನೋದಕ್ಕೆ ಉತ್ತರ ನನಗೆ ಬೇಡ, ಬಟ್ ನನಗೆ ಗೊತ್ತು ಅದು ಹೌದು ಅಂತ ನಾನು ಹೇಳ್ತಾ ಇರೋದು. ಓಕೆ, ಆ ಥರನೂ ಯೂಸ್ ಮಾಡ್ತೀವಿ. ರೈಟ್ ಜಾಸ್ತಿ ಯೂಸ್ ಮಾಡ್ತೀವಿ. ಇದೆಲ್ಲ ಕಾಮನ್ ಆಗಿ, ಬಟ್ ಇದು ಸ್ಟ್ಯಾಂಡರ್ಡ್, I mean advance ಲೆವೆಲಲ್ಲಿ ಯೂಸ್ ಮಾಡ್ತೀವಿ.